ಯಾಕೆಲ್ಲರೂ ಈ ತರ ಕೆದರ್ಲತ್ತಾರ, ಮಣ್ಣು ಯಾಕೆ ಒಯ್ಲತ್ತಾರ ಎಲ್ಲರೂ ಅಂತ ಯೋಚನೆ ಮಾಡ್ಲತ್ತೀರೇನು? ಇದು ಮಣ್ಣಲ್ರಿ, ಭಸ್ಮ. ಹೌದು, ನಾನ್ ಇವತ್ತ ದೇವಲ್ಗಣಪುರಕ್ ಬಂದಿದ್ದ. ಹಂಗೆ ಸಂಗಮಕ್ ಹೋಗಿ ಬರುವಾಗ ಈ ಭಸ್ಮದ ಗುಡ್ಡ ಕಂಡತ್ ನೋಡ್ರಿ. ಏನಿದ್ರ ವಿಶೇಷತೆ ಒಳಗ್ ಹೋಗಿ ನೋಡ್ದ. ಇದ್ರ ಬಗ್ಗೆ ಮಾಹಿತಿ ಇಲ್ಲಿನ ಸ್ಥಳೀಯ ಗುರುಗಳಿಗೆ ಕೇಳ್ದ, ಅವ್ರು ಹೇಳ್ತಾರ ನೋಡ್ರಿ.
ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ಶ್ರೀ ದತ್ತಾತ್ರೇಯರ ದ್ವಿತೀಯ ಅವತಾರಿಗಳಾದ ಶ್ರೀಮನ್ ನರಸಿಂಹ ಸರಸ್ವತಿ ಸ್ವಾಮಿಗಳ ಸದ್ಭಕ್ತರಿಗೂ ಶುಭಾಶೀರ್ವಾದಗಳು. ಈ ಗಾಣಗಾಪುರ ಕ್ಷೇತ್ರದಲ್ಲಿ ವಿಶೇಷವಾಗಿ ಭೀಮ ಮತ್ತು ಅಮರಜ ನದಿ ಸಂಗಮದಲ್ಲಿ ಅಲ್ಲಿ ಒಂದು ಭಸ್ಮದ ಗುಡ್ಡ ಇದೆ. ಭಸ್ಮ ಗುಡ್ಡ ಅಂತಂದ್ರೆ ತ್ರೇತಾಯುಗದಲ್ಲಿ ಶ್ರೀ ಭಗವಾನ್ ಪರಶುರಾಮ ದೇವರು, ಅಂದ್ರೆ ವಿಷ್ಣುವಿನ ದಶಾವತಾರಗಳಲ್ಲಿ ಒಬ್ಬರಾದ ಭಗವಾನ್ ಪರಶುರಾಮ ದೇವರು ಒಂದು ಮಹಾಯಜ್ಞ ಮಾಡಿದ್ರಂತ. ಯಜ್ಞ ಮಾಡಿದಂತ ಸ್ಥಳದಲ್ಲಿ ಈಗಲೂ ಕೂಡ ಪವಿತ್ರವಾದ ಭಸ್ಮವನ್ನ ಎಲ್ಲರೂ ತ್ರಿಪುಂಡ್ರ ಅಂದ್ರೆ ಭಸ್ಮವನ್ನ ಧಾರಣೆ ಮಾಡುವುದಕ್ಕಾಗಿ ಎಲ್ಲರೂ ಭಸ್ಮವನ್ನ ತಮ್ಮ ಮನೆಗೆ ತಗೊಂಡು ಹೋಗುವಂತ ಪ್ರತೀತಿ ಗಾಣಗಾಪುರದಲ್ಲಿದೆ.
ಹಂಗೇನೆ ಇಲ್ಲಿದು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದ ಬೇರೆ ರಾಜ್ಯಕ್ಕ ಎಷ್ಟೋ ಲಾರಿಗಟ್ಲೆ ಭಸ್ಮವನ್ನ ಒಯ್ದಾರಂತ. ಈ ಒಂದ್ ಭಸ್ಮ ಮೈಗೆ ಹಚ್ಕೊಳ್ಳೋದ್ರಿಂದ ರೋಗ ಎಲ್ಲ ನಿವಾರಣೆ ಆಗ್ತಾವಂತ ಪ್ರತೀತಿ ಇದೆ. ಇಲ್ಲೇನ್ ಕಲ್ ಮೇಲೆ ಕಲ್ಲಿಟ್ಟು ನೋಡ್ಲತ್ತಿರ.